ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಓ.
ಇದೊಂದು Mahindra Bolero pickup, maxi truck ಇದು?
Bolero sir.
Bolero maxi truck, pickup?
Pickup one point three.
One point ತ್ರೀನಾ?
ಹ್ಞೂ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಇಪ್ಪತ್ತೊಂದು.
ಓನರ್ ಎಷ್ಟು ಇದ್ದಾರೆ?
Owner first sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸು ಇನ್ನು ನಾಲ್ಕು ತಿಂಗಳಿದೆ.
ಹಾಂ.
ಎಫ್ ಸಿ ಈಗ ಮೊನ್ನೆ ಮಾಡಿಸಿದ್ದೀನಿ ಸರ್, ಎರಡು ದಿನ ಆಯಿತು.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ನಲ್ವತ್ತೆಂಟು ಸಾವಿರ ಆಗಿದೆ ಸರ್.
ನಲವತ್ತೆಂಟು ಸಾವಿರ. ಇದು ಒಳಗಡೆ ಫೀಚರ್ಸ್ ಎಕ್ಸ್ಟ್ರಾ ಬಂದಿದ್ದು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಇದು ಮಾಡಿಸಿದ್ದೀನಿ ಸರ್ ಒಳಗಡೆ.
ಹ್ಮ್.
ಅದು ಬಿಟ್ಟರೆ ಶೋರೂಮಿಂದ ಹೆಂಗಿದೆ ಹಂಗೆ ಇದೆ.
ಟೈರ್ಗಳು?
ಟೈರು ಬ್ಯಾಕಿಂದ ಒಂದು ಏಯ್ಟಿ ಪರ್ಸೆಂಟ್ ಐತೆ.
ಹಾಂ.
ಫ್ರಂಟಿನ ಶೋರೂಮ್ ಟೈರ್ ಒಂದು ಫಾರ್ಟಿ ಪರ್ಸೆಂಟ್ ಐತೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ವಾ?
ಓ, ಸೂಪರ್ ಆಗಿದೆ ಸರ್, ಎಲ್ಲ ಶೋರೂಮ್ ಹಿಸ್ಟ್ರಿ ಸರ್.
ಹೌದಾ?
ಹಾಂ ಸರ್.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಏನಿಲ್ಲ ಸರ್, ಎಲ್ಲ ಒರಿಜಿನಲ್ ಅಟೆಗೆ ಇದೆ.
ಹ್ಮ್.
ಮತ್ತೆ ಶೋರೂಮಲ್ಲಿ ಚೆಕ್ ಮಾಡ್ಕೊಳ್ಳಿ ಅವರು ಪಾರ್ಟಿ ಬರೋರು.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಸರ್, ಒಂದು ಎಂಟು ಇಪ್ಪತ್ತಂದರೆ ಒಂದು ಎಂಟು ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ಸರ್.
ಹೌದಾ?
ಹಾಂ ಸರ್.
ಮಾಡಲ್ ಎಷ್ಟಂದ್ರೆ?
ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು. ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ ವೆಯ್ಟು?
ಒಂದು ಮೂರುವರೆಯಿಂದ ನಾಲ್ಕು ಟನ್ ಹಾಕ್ಬೋದು sir.
Five bolt, four bolt ಇದು?
Five bolt.
Five bolt ಗಾಡಿ?
ಹ್ಞೂ.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಓಕೆ ಸರ್. ಇದು Chikkamagaluru district, Kadur taluk sir.
Chikkamagaluru district, Kadur taluk.
ಹಾಂ ಸರ್.
ರೇಟ್ ಎಷ್ಟು ಹೇಳಿದ್ರೆ ಇದಕ್ಕೆ ರೇಟು?
ಒಂದು ಎಂಟು ಇಪ್ ಎಂಟು ಇಪ್ಪತ್ತು ಹೇಳ್ತೀನಿ ಸರ್, ಒಂದು ಎಂಟಕ್ಕೆ ಬಿಡ್ತೀನಿ ಸರ್ ಫೈನಲ್.
ಒಂದು ಎಂಟು ಲಕ್ಷ ಕೊಡ್ತೀರಾ?
ಹಾಂ ಸರ್.
ಎಂಟು ಲಕ್ಷ ಫೈನಲ್ಲಾ?
ಹಾಂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ಪಾರ್ಟಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಆಯ್ತು.